ಜೈ ಕನ್ನಡಿಗರ ರಕ್ಷಣಾ ವೇದಿಕೆ ವತಿಯಿಂದ ಅರವತ್ತೊಂಬತ್ತನೇ ಕರ್ನಾಟಕ ರಾಜ್ಯೋತ್ಸವ ನಗರದಲ್ಲಿ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಸತ್ಸೇನಾ ಫರತಾಹಾಬಾದ್ ವೇದಿಕೆ ಅರವತ್ತೊಂಬತ್ತನೆಯ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಗದಗಿ ಶಿಕ್ಷಣ ನರಸಿಂಹ ಸಂಸ್ಥೆ ವೇದಿಕೆ ವತಿಯಿಂದ ನವೆಂಬರ್ ಮೂವತ್ತರಂದು ನಗರದ ಕನ್ನಡ ಭವನ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಸಚಿನ ಫರತಃ ಬಾಗ ಸುದ್ದಿಗೋಷ್ಠಿಯಲ್ಲಿ ಅರವತ್ತೊಂಬತ್ತನೆಯ ಕನ್ನಡ ರಾಜ್ಯೋತ್ಸವ ದಿನಾಚರಣೆಯ ಪ್ರಯುಕ್ತವಾಗಿ ಜೂನಿಯರ್ ರವಿಚಂದ್ರನ್ ಮತ್ತು ಕಾಮಿಡಿ ಕಿಲಾಡಿ ಗೊಂಡನ್ನ ಡಿಗಿ ನೇತೃತ್ವ ಇದೆ ವೃತ್ತ ಕಲಾವಿದರಾದ ಅನನ್ಯ ವಿ ಗೋಲ್ಡ್ ಸ್ಮಿತ್ ಅವರು ಆಗಮಿಸಲಿದ್ದು ತನ್ನ ಕಲಾವಿದ ಮೆಲೋಡಿ ರಸಮಂಜರಿ ಕಾರ್ಯಕ್ರಮ ಹಾಗೂ ಪೂಜಶ್ರೀ ಸೋಮಶೇಖರ ಶಿವಾಚಾರ್ಯರು ಕಂಬಳೇಶ್ವರ ಮಠಸತ್ತಾಪುರ ಪೂಜಶ್ರೀ ಗುರುರಾಜೇಂದ್ರ ಶಿವಯೋಗಿಗಳು ಹಾಗೂ ಮಹಾಲಕ್ಷ್ಮಿ ಶಕ್ತಿಪೀಠ ನದಿ ಸಿರನೂರು ಅರವತ್ತೊಂಬತ್ತನೆಯ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದ ಉದ್ಘಾಟಕರಾಗಿ ದಕ್ಷಿಣ ಕ್ಷೇತ್ರದ ಶಾಸಕ ಪ್ರಭು ಪಾಟೀಲ್ ಅವರು ನೆರವೇರಿಸಲಿದ್ದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮಾಜಿ ಶಾಸಕ ದತ್ತಾತ್ರೇಯ ಸಿ ಪಾಟೀಲ್ ಅವರು ರೇಬೂರು ವಹಿಸಲಿದ್ದಾರೆ ಹಾಗೂ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಲಿರುವ ಯಲ್ಲಪ್ಪ ನಾಯಿಪುಡಿ ಪೂಜ್ಯ ಮಹಾಪೌರರು ಮಹಾನಗರ ಪಾಲಿಕೆ ಕಲಬುರಗಿ ಈ ಕಾರ್ಯಕ್ರಮದಲ್ಲಿ ಗಣ್ಯಾತಿಗಣ್ಯರು ಮಠಾಧೀಶರು ಇನ್ನು ಅನೇಕರು ಉಪಸ್ಥಿತರಲಿದ್ದಾರೆ ಎಂದು ಸಚಿನ್ ಫರ್ತಹಾಬಾದ್ ತಿಳಿಸಿದರು ಸತೀಶ್ ಫರ್ತಹಾಬಾದ್ ಜಿಲ್ಲಾ ಯುವ ಘಟಕದ ಅಧ್ಯಕ್ಷ ಅಕ್ಷಯ್ ಹೊಳೆ ಗುಂಡು ಸಿಂಗ್ ಪ್ರಕಾಶ್ ನೀಲ್ನೂರ್ ಸೇರಿದಂತೆ ಉಪಸ್ಥಿತರಿದ್ದರು ಮಲ್ಲಿಕಾರ್ಜುನ್ ಕಲಬುರಗಿ ಎಲ್ಲರಿಗೂ ನಮಸ್ಕಾರ ಇವತ್ತು ಜೈಕನ್ನಡಿಗ ರಕ್ಷಣಾ ವೇದಿಕೆ ವತಿಯಿಂದ ಸುದ್ದಿಗೋಷ್ಠಿ ಕರೆಯಲಾಗಿದೆ ಸುದ್ದಿಗೋಷ್ಠಿ ಕರೆ ಉದ್ದೇಶ ಏನಪ್ಪಾ ಅಂತಂದ್ರೆ ಇದೇ ನವೆಂಬರ್ ತಾರೀಕು ನಾವು ಸಾಯಂಕಾಲ ನಮ್ಮ ಸರ್ದಾರ್ ವಲ್ಲಭಭಾಯ್ ಪಟೇಲ್ ಬರೆ ಕನ್ನಡ ಭವನದಲ್ಲಿ ನಾವು ಇವತ್ತು ಕರ್ನಾ ಜಾವು ಜೈ ಕನ್ನಡ ರಕ್ಷಣಾ ವೇದಿಕೆ ವತಿಯಿಂದ ಅರವತ್ತೊಂಬತ್ತನೇ ಕರ್ನಾಟಕ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ನಾವು ಇದೇ ತಿಂಗಳು ಮೂವತ್ತನೇ ತಾರೀಕು ಆಗಮ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿಲ್ಲಾಗಿದೆ ಈ ಕಾರ್ಯಕ್ರಮ ವಿಶೇಷ ಏನಪ್ಪ ಅಂತಂದರೆ ಈ ಕಾರ್ಯಕ್ರಮಕ್ಕೆ ನಾವು ಬೆಂಗಳೂರಿನಿಂದ ಜೂನಿಯರ್ ರವಿಚಂದ್ರ ಅವರು ಆಗಮಿಸ್ತಾ ಇದ್ದಾರೆ ನಾವು ಕಾರ್ಯಕ್ರಮದಲ್ಲಿ ನಾವು ದಿವ್ಯ ಸಾಹಿತ್ಯವನ್ನು ವಹಿಸಿರುವಂಥ ನಮ್ಮ ಚಿತ್ತಾಪುರ ಕಳು ಕಮಳೇಶ್ ಕಮಳೇಶ್ವರ ಮಠದ ಸ್ವಾಮೀಜಿ ಆಗಿರುವಂಥ ನಮ್ಮ ರಾಜಶೇಖರ್ ಶಿವ ಸೋಮಶೇಖರ್ ಶಿವಾಚಾರ್ಯ ಸರ್ ಅವರು ಮತ್ತು ಅದೇ ರೀತಿಯಾಗಿ ನದಿ ಗುರುಜಿ ಆಗಿರುವಂಥ ನಮ್ಮ ಗುರುರಾಜ್ ಶಿವಾಚಾರ್ಯ ಸರ್ ಅವರು ಅದೇ ರೀತಿಯಾಗಿ ನಮ್ಮ ಉದ್ಘಾಟಕರಾಗಿ ಈ ದಕ್ಷಿಣ ಮತ ಕ್ಷೇತ್ರದ ಶಾಸಕರಾಗಿರುವಂಥ ಅಲ್ಲಂಬರ್ಭು ಪಾಟೀಲ್ ಅವರು ಮತ್ತು ಅಧ್ಯಕ್ಷ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಮ್ಮ ಮಾಜಿ ಅಧ್ಯಕ್ಷ ದಕ್ಷಿಣ ಮತ ಕ್ಷೇತ್ರ ಮಾಜಿ ಅಧ್ಯಕ್ಷರು ಮತ್ತು ಮಾಜಿ ಕೆ ಕೆ ಡಿ ಬಿ ಅಧ್ಯಕ್ಷರಾಗಿರುವಂಥ ದತ್ತೇಂದ್ರ ಪಾಟೀಲ್ ಸರ್ ಅವರು ಅದೇ ರೀತಿಯಾಗಿ ವಿಧಾನ ಪರಿಷತ್ ಸದಸ್ಯರಾಗಿರುವಂಥ ಬಿ ಜಿ ಪಾಟೀಲ್ ಸರ್ ಅವರು ಅದೇ ರೀತಿಯಾಗಿ ನಮ್ಮ ಸುರೇಶ್ ಶರ್ಮಾ ಸರ್ ಅವರು ಅದೇ ರೀತಿಯಾಗಿ ವಿಧಾನ ಪರಿಷತ್ ಸದಸ್ಯರಾಗಿರುವ ತಿಪ್ಪಣ್ಣ ಕಂಬಕ್ಕನವ್ ಸರ್ ಅವರು ಅದೇ ರೀತಿಯಾಗಿ ನಮ್ಮ ಸಲ್ಮನ್ ಸರ್ ಅವರು ಸಲ್ಮನ್ ಪಟೇಲ್ ಸರ್ ಅವರು ಅದೇ ರೀತಿಯಾಗಿ ವಿಕ್ರಮ್ ರೆಡ್ಡಿ ಸರ್ ಅವರು ಅದೇ ರೀತಿಯಾಗಿ ಸುಮಾರು ಜನ ಇವತ್ತು ಈ ಕಾರ್ಯಕ್ರಮಕ್ಕೆ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ ಮತ್ತು ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ವಿಶೇಷ ಏನಂತಂದರೆ ನಾವು ವಿಧೀ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿರುವಂಥ ಸಾಧಕರಿಗೆ ಗುರುತಿಸಿ ಕ್ಷೇತ್ರದಲ್ಲಿ ನ್ಯಾಯ ಕ್ಷೇತ್ರ ಶಿಕ್ಷಣ ಕ್ಷೇತ್ರ ಇರ್ಬೋದು ಹೊರಟ ಕ್ಷೇತ್ರ ಇರ್ಬೋದು ರೈತ ಕ್ಷೇತ್ರ ಇರ್ಬೋದು ಮತ್ತು ನಮ್ಮ ಕ್ರಿಕೆಟ್ ಕ್ರಿಕೆಟ್ ಇರ್ಬೋದು ಸುಮಾರು ಜನರಿಗೆ ಇವತ್ತು ನಾವು ಕಾರ್ಯಕ್ರಮವನ್ನು ಅವರಿಗೆ ಸನ್ಮಾನ ಮೂಲಕ ಇವತ್ತೊಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಅದು ಇದು ಕಾರ್ಯಕ್ರಮ ಅದೂರಿಯಾಗಿನೇ ಸರಳವಾಗಿ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಸರಳವಾಗಿ ಯಾಕೆ ಮಾಡ್ತಾ ಇದ್ದೀನಿ ಅಂತಂದರೆ ಇದೇ ತಿಂಗಳು ಓದೋ ಒಂದು ಹೋದ ತಿಂಗಳ ನಮ್ಮ ತಾಯಿಯವರು ತಿಳ್ಕೊಂಡಿದ್ದಾರೆ ತಾಯಿ ತಾಯಿಯವರು ತೀರ್ಕೊಂಡು ಕಾರಣದಿಂದ ಕಾರ್ಯಕ್ರಮ ಮಾಡಬಾರ್ದು ಅನ್ನೋದ್ರಿಂದ ಅಂತ ಒಂದು ನಮ್ಮ ಇತ್ತು ಆದರೂ ನಾವು ಭುವನೇಶ್ವರಿಯ ತಾಯಿಯ ಭೂಮಿ ಮೇಲೆ ಇವತ್ತು ನಾವು ಪ್ರತಿ ವರ್ಷ ಮುನ್ನೂರ ಅರವತ್ತೈದು ದಿನ ಕಾರ್ಯಕ್ರಮ ಮಾಡ್ತೀವಿ ಅದೇ ನಮ್ಮ ತಾಯಿಯವರ ತಾಯಿ ನನ್ನ ತಾಯಿಗೆ ಪ್ರತಿ ವರ್ಷ ನಾವು ತಾಯಿ ಕಳ್ಕೊಂಡೆ ಅಂತಂದಿರ್ತಾ ನಾವು ನಮ್ಮ ತಾಯಿಗೆ ಭುವನೇಶ್ವರಿಯ ಹೆಸರಿನ ಮೇಲೆ ಬಿಡಬಾರ್ದು ಅನ್ನೋದು ಕಾರಣದಿಂದ ಒಂದು ನಾವು ಇವತ್ತು ಶಾಲು ಕಳೆ ಶಾಲನ್ನು ಹಾಕ್ಕೊಂಡು ಪ್ರತಿ ದಿನವನ್ನು ಹೋರಾಟ ಮಾಡ್ತೇವೆ ನಾವು ಅದಕ್ಕೆ ನಾವು ಒಂದು ಸಲ ಬಿಟ್ಟೆ ಅಂದರೆ ಕಾರ್ಯಕ್ರಮ ಮುಂದೆ ಮಾಡೋದಾಗಲ್ಲ ಅದಕ್ಕೆ ನಾವು ಈ ಸಲ ಸರಳವಾಗಿ ಕಾರ್ಯಕ್ರಮ ಮಾಡೋಣ ನಾನು ಸರ ಕಾರ್ಯಕ್ರಮ ಮಾಡಬೇಕಾದ್ರೆ ಸರಳವಾಗಿಂದ ಅಷ್ಟು ಸರಳವಾಗಿಲ್ಲ ಒಂದು ಜನರಿಗೆ ಮೆಚ್ಚಂತ ಕೆಲಸ ಕಾರ್ಯಕ್ರಮವನ್ನು ನಾವು ಮಾಡ್ತಾಯಿದ್ದೇವೆ ಮುಂದಿನ ಸಲ ನಾವು ಅದೂರಿಯಾಗಿ ಕಾರ್ಯಕ್ರಮ ಮಾಡೋಣ ಯಾಕಂತಂದರೆ ನಮ್ಮ ಈ ಕಾರ್ಯಕ್ರಮದ್ದು ಯಾಕಂದರೆ ನಾನು ಎರಡು ಸಾವಿರದ ನಾಲ್ಕರಿಂದ ಈ ಕಾರ್ಯಕ್ರಮವನ್ನು ಕರ್ನಾಟಕ ರಾಜ್ಯೋತ್ಸವ ಕಲಬುರಗಿ ನಗರದಲ್ಲಿ ನಾನು ಪ್ರಾರಂಭ ಮಾಡಿದ್ದೀನಿ ಇನ್ನವರೆಗೂ ಸುಮಾರು ವರ್ಷದಿಂದ ನಾನು ಕಾರ್ಯಕ್ರಮ ಮಾಡ್ತಾಯಿದ್ದೀನಿ ನಾನು ಭಾಳ ಸಲಾಗಿ ಕಲಬುರಗಿ ನಗರದ ಕರ್ನಾಟಕ ರಾಜ್ಯೋತ್ಸವ ಯಾರೂ ಇದ್ದಿದ್ದಿಲ್ಲ ಅವಾಗ ನಾನು ಮತ್ತು ಸೊಮ್ಮು ಕಟ್ಟಿಮನಿಯವರು ನಾವು ಕಾರ್ಯಕ್ರಮ ಮಾಡ್ಕೊತಾನೆ ಬಂದಿದ್ದೇವೆ ಆದರೂ ಇವತ್ತು ಸುಮಾರು ಜನ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಈಗ ಮಾಧ್ಯಮ ಮಿತ್ರರು ಕೇಳಿದ್ರು ನನಗೆ ಏನು ಸರ್ ಇದಕ್ಕೆ ನಾವೇನು ಚೆಕ್ ಕೊಡ್ತಾ ಇದ್ದಾರೆ ನಿಮ್ಮ ಪ್ರಶಸ್ತಿಗೆ ಅಂತಂದರೆ ಇಲ್ಲ ನಾವು ಏನು ಚೆಕ್ ಆಗಿ ಕೈನೂ ಕೊಡ್ತಾ ಇಲ್ಲ ಯಾಕಂತಂದರೆ ಇದು ಕರ್ನಾಟಕ ಸರ್ಕಾರ ಕಾರ್ಯಕ್ರಮ ರಾಜ್ಯ ಕರ್ನಾಟಕ ರಾಜ್ಯಸ್ಥ ಪ್ರಶಸ್ತಿ ಕೊಟ್ಟಾಗೆ ಅದಕ್ಕೆ ಸರ್ಕಾರದಿಂದ ಇದರ ಸವಲತ್ತುಗಳು ಕೊಡ್ತಾರೆ ಆದರೆ ನಾವು ನಮಗೆ ನಾವು ಯಾರ್ಯಾರು ನಾವು ಕಾರ್ಯಕ್ರಮ ಮಾಡಾಗೆ ನಮಗೆ ಯಾರ್ಯಾರು ಏ ರಾಜಕಾರಣಿದವ್ರು ಇರ್ಬೋದು ಉದ್ಯಮಿಗಳಿರ್ಬೋದು ಅವರೆಲ್ಲ ನಮಗೆ ಸಹಾಯ ಮಾಡ್ತಾರೆ ಸಹಾಯ ಅಂತಂದರೆ ನಮಗೆ ರೊಕ್ಕ ಅಂತ ಕೊಡೋಲ್ಲ ಅವರು ಈಗ ಶಾಲ್ ಕೊಡೋಬಾರದು ಹಾರ್ ಕೊಡ್ಬೋದು ಕ ನಾವು ಯಾವ ಕಾರ್ಯಕ್ರಮಕ್ಕೆ ಹಾಲುನಾಗ ಮಾಡ್ತೇವೆ ಹಾಲು ದುಡ್ಡು ಕೊಡೋಬಾರದು ಮತ್ತು ಪ್ರಶಸ್ತಿ ಯಾರ್ಯೂ ಸನ್ಮಾನ ಮಾಡ್ತಾ ಇದ್ದೀವಿ ಅವ್ರ ಸನ್ಮಾನದ ಯಾ ಎಷ್ಟು ಖರ್ಚು ಬರ್ತದೆ ಅವೆಲ್ಲ ಸಾಮಾನ್ಯಗಳು ಸುಮಾರು ಕೆಲಸ ಅವ್ರು ಮಾಡ್ತಾರೆ ಇವತ್ತು ಟೆಂಟ್ಗಳಿರ್ಬೋದು ಆ ಆ ಕಾಣಿಕೆ ಕೊಡುಗೆ ಕೊಡ್ತಾರೆ ಸರ್ ಅವರು ಕೈಲಿ ನೀಡ್ತಾರೆ ಅಂತಂದು ನಾವು ಹೇಳಿದ್ದೇವೆ ಅದೇ ರೀತಿಯಾಗಿ ನೀವು ಇವತ್ತು ಇವತ್ತೈದೇ ತಿಂಗಳು ಮೂವತ್ತನೇ ತಾರೀಕು ನಾವು ಐದು ಸಾಯಂಕಾಲ ಐದು ಗಂಟೆ ಕಾರ್ಯಕ್ರಮ ಮಾಡ್ತಾಯಿದ್ದೆ ಕರ್ನಾಟಕ ರಾಜ್ಯಸ್ತು ಎಲ್ಲರೂ ಬಂದು ಕಾರ್ಯಕ್ರಮ ಕಾರ್ಯಕ್ರಮದಲ್ಲಿ ಕಲಬುರಗಿ ನಗರದಲ್ಲಿ ಇರುವಂಥ ಕನ್ನಡದ ಅಭಿಮಾನಿಗಳು ಕನ್ನಡದ ಕಂದಗಳು ಮತ್ತು ನಾವು ಜಲ ನಲಗೆ ಏನು ಹೋರಾಟ ಮಾಡ್ತೇವೆ ರೈತರಿರ್ಬೋದು ಇವತ್ತು ವಿದ್ಯಾರ್ಥಿ ಕನ್ನಡ ಕನ್ನಡಪರ ಸಂಘಟನೆ ದಲಿತ ಪರ ಸಂಘಟನೆ ಎಲ್ಲರೂ ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮ ಯಶಸ್ವಿ ಮಾಡಬೇಕು ಈ ಕಾರ್ಯಕ್ರಮವನ್ನು ಬಂದು ಭಾಗಿಯಾಗಿ ಕನ್ನಡದ ಬಗ್ಗೆ ನಾವು ಛಲ ಹುಟ್ಟಿಸಬೇಕು ಕನ್ನಡದ ಬಗ್ಗೆ ನಾವು ಎಲ್ಲ ಒಂದಾಗಿರಬೇಕು ಅನ್ನೋದಂಥದ್ದು ನಾವು ಒಂದು ಮೆಸೇಜ್ ಕೊಡೋ ಮೂಲಕ ಒಂದು ತಿಳುವಳಿ ಹೇಳೋ ಮೂಲಕ ನಾವು ಎಲ್ಲರೂ ಒಂದಾಗಬೇಕು ಅಂತಂದು ಯಾಕಂದ್ರೆ ನಾನು ಈ ಸಲನೇ ಒಂದು ಎಲ್ಲರೂ ಕೂಡಿ ಎಲ್ಲ ಕನ್ನಡಪರ ಸಂಘಟನೆ ಕೂಡಿ ಒಂದು ಅದ್ದೂರಿಯಾಗಿ ನಾವು ಕಾರ್ಯಕ್ರಮ ಮಾಡಬೇಕಂದಿದ್ದೇವೆ ಯಾಕಂತಂದರೆ ಈಗ ಏನಾಗಿದೆ ಕಲಬುರಗಿ ನಗರದ ಎಲ್ಲರೂ ಬೇರೆ ಬೇರೆ ಮಾಡಿದ್ರಿಂದ ಒಂದು ತಪ್ಪು ಮೈಸೂಸ್ ಹೋಗ್ತಾ ಇದೆ ಅದಕ್ಕೆ ನಾನು ಇದೇ ನಾವು ಡಿಸೆಂಬರ್ದಲ್ಲಿ ಒಂದು ಸಭೆ ಕರೀತಾ ಇದ್ದೇನೆ ಮೀಟಿಂಗ್ ಕರೀತಾ ಇದ್ದೇನೆ ಎಲ್ಲ ಕನ್ನಡಪರ ಸಂಘಟನೆದವರು ಕರೆಸಿ ಒಂದು ಜಾತ್ರಾ ಎಲ್ಲರೂ ಕೂಡಿ ಎಲ್ಲ ಸಂಘಟನೆದ ಶಕ್ತಿಯನ್ನು ಕೂಡಿ ಒಂದು ಜಾತ್ರೆಯನ್ನು ಒಂದು ನಗರ ಸೇವೆ ಸರ್ದಾರ್ ವಲ್ಲಭಿ ಭಾಟಲ್ ವೃತ್ತದಲ್ಲಿ ನಾವು ಎಲ್ಲ ಕನ್ನಡಪರ ಸಂಘಟನೆದವರು ಒಂದು ಸಲ ಕರ್ನಾಟಕ ರಾಜ್ಯಸ್ತು ಕಲಬುರಗಿ ನಗರದಲ್ಲಿ ಒಂದು ಲಕ್ಷ ಪನ್ನ ಒಂದು ಲಕ್ಷ ಜನರಿಗೆ ಕೂಡಿಸಿ ನಾನು ಕಾರ್ಯಕ್ರಮ ಮಾಡಬೇಕಂತ ಒಂದು ದೊಡ್ಡ ಕನಸಿದೆ ನನ್ನದು ಹೋರಾಟದಲ್ಲಿ ಅದು ಒಂದು ನಾವು ಮುಂದಿನ ವರ್ಷ ಆಯಿತು ಅಂತಂದರೆ ಈ ಸಭೆಯಲ್ಲಿ ನಾಳೆ ನಾಳೆಗೆ ಬರುವಂಥ ಡಿಸೆಂಬರ್ದಲ್ಲಿ ನಿರ್ಧಾರ ತೋತೀನಿ ಅದಕ್ಕೆಲ್ಲರೂ ಬದ್ಧ ಇದ್ದಾರೆ ಮುಂದಿನ ವರ್ಷ ನಾನು ಎಷ್ಟು ಜನ ಕನ್ನಡದ ಪಿ ಕಂದಗಳು ಕನ್ನಡದ ಪ್ರೀತಿ ಜನ ಬಂದಾಗ ನಾವೆಲ್ಲರೂ ಕೂಡಿ ಒಂದು ದೊಡ್ಡ ಪ್ರಮಾಣದಲ್ಲಿ ಕಾರ್ಯಕ್ರಮ ನಾವು ಜಾತ್ರಾವನ್ನು ಮಾಡ್ತೇವೆ ಅಂತಂದು ನಿಮ್ಮಲ್ಲಿ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ ನಾವು ಎಲ್ಲರು ಬಂದು ಸಾಯಂಕಾಲ ಮೂವತ್ತನೇ ತಾರೀಕು ಸಾಯಂಕಾಲ ಐದು ಗಂಟೆಗೆ ಬಂದು ಕಾರ್ಯಕ್ರಮ ಯಶಸ್ವಿ ಮಾಡಬೇಕಂತಂದು ನಾನು ಎಲ್ಲ ಮಾಧ್ಯಮಿತರದಲ್ಲಿ ಮತ್ತು ನಮ್ಮ ಕನ್ನಡದ ಕನ್ನಡದ ಅಭಿಮಾನಿಗಳಲ್ಲಿ ಪ್ರೀರ್ತಿನಿಂದ ವಿನಂತಿ ಮಾಡ್ತೇವೆ